ಬೇಸಿಗೆ ರಜೆಯಲ್ಲಿಯೂ ಕೂಡ ಮಕ್ಕಳಿಗೆ ಬಿಸಿಯೂಟ ಆಯೋಜಿಸಿದ್ದು, ಮಕ್ಕಳ ಕಲಿಕಾ ಆಸಕ್ತಿಯನ್ನು ಹೆಚ್ಚಿಸಲು ಪೂರಕ ವಾತಾವರಣ ಕಲ್ಪಿಸಲಾಗಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ.
ಬೇಸಿಗೆ ರಜೆ ಎಂದರೆ ಶಾಲಾ ಮಕ್ಕಳಿಗೆ ಎಲ್ಲಿಲ್ಲದ ಉತ್ಸಾಹ. ತಾತ ಅಜ್ಜಿಯ ಮನೆಯಲ್ಲಿ ತಮ್ಮ ಸಮಯವನ್ನು ತುಂಟಾಟದೊಂದಿಗೆ ಕಳೆಯುವುದು ಹಲವು ಮಕ್ಕಳಿಗೆ ಅಚ್ಚುಮೆಚ್ಚು. ಆದರೆ ಇತ್ತೀಚೆಗೆ ಉತ್ತಮ ಮಳೆಯಾಗಿರುವುದರಿಂದ ಹಳ್ಳಿಗಳಲ್ಲಿ ಕೃಷಿ ಚಟುವಟಿಕೆಗಳು ಆರಂಭಗೊಂಡಿದ್ದು, ಕೂಲಿ ಕಾರ್ಮಿಕರು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದರಿಂದ ಮಕ್ಕಳಿಗೆ ತಮ್ಮ ಸಮಯವನ್ನು ಮೀಸಲಿಡಲು ಸಾಧ್ಯವಾಗುತ್ತಿಲ್ಲ. ಈ ನಿಟ್ಟಿನಲ್ಲಿ ಕೊಪ್ಪಳ ಸರ್ಕಾರಿ ಶಾಲೆಯೊಂದರಲ್ಲಿ ತಮ್ಮ ಮಕ್ಕಳಿಗಾಗಿ ಬಿಸಿಯೂಟ ನೀಡುವುದರ ಜೊತೆಗೆ ಕಲಿಕಾ ಆಸಕ್ತಿಯನ್ನು ಹೆಚ್ಚಿಸಲು ಸಾಂಸ್ಕೃತಿಕ ಶಿಬಿರವನ್ನು ಆಯೋಜಿಸಿರುವುದು ವಿಶೇಷವಾಗಿದೆ. ಶಾಲೆಯಲ್ಲಿ ನಾಟಕ, ಲಾವಣಿ ಪದ, ಕವ್ವಾಲಿ ಹಾಡುಗಳು, ಕರಕುಶಲತೆಯನ್ನು ಮಕ್ಕಳಿಗೆ ಕಲಿಸಲಾಗುತ್ತಿದ್ದು, ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ನೀಡುವ ಮೂಲಕ ಐತಿಹಾಸಿಕ ಮಾಹಿತಿ ನೀಡಲಾಗುತ್ತಿದೆ. ಭಾರತೀಯ ಕಲಾ ಸಂಸ್ಥೆ ಐಎಫ್ಎ ಸಹಯೋಗದೊಂದಿಗೆ ಬೇಸಿಗೆ ಶಿಬಿರವನ್ನು ಆಯೋಜಿಸಲಾಗಿದ್ದು, ಮಕ್ಕಳನ್ನು ಹುರಿದುಂಬಿಸುವ ಕೆಲಸ ಮಾಡಲಾಗುತ್ತಿದೆ. ವಿದ್ಯಾರ್ಥಿನಿ ಪೂಜಾ, ಶಾಲೆಯ ಶಿಕ್ಷಕರು ಪಠ್ಯದ ಜೊತೆಗೆ ಹಾಡು, ನಾಟಕ, ಕಥೆಗಳನ್ನು ಹೇಳುವ ಮೂಲಕ ತಮ್ಮನ್ನು ಹಲವು ಹವ್ಯಾಸಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಪ್ರೇರೇಪಿಸಿದ್ದಾರೆ ಎಂದರು.
ಸರ್ ಟೀಚರ್ಸ್ ಎಲ್ಲರೂ ಚೆನ್ನಾಗಿ ಪಾಠ ಮಾಡೋದು, ಹಾಡು. ಈ ಶಾಲೆ ಅಂತ ಶಾಲೆಯಲ್ಲಿ ನೂರ್ ನೂರು ಶಾಲೆ ಹುಡುಕಿದ್ರು ಸಿಗಲ್ಲ. ಸಿರ್ಸಪ್ಪಜ್ಜನ ಮಠಕ್ಕೆ ಹೋದ್ನೆ. ಅಲ್ಲಿ ಅಲ್ಲಿರೋ ಕಲ್ಲು ಮಣ್ಣಿಲಿಂದ ಮನೆ, ಗುಡಿ ಅವೆಲ್ಲ ಮಾಡಿದ್ವಿ.
ಮತ್ತೋರ್ವ ವಿದ್ಯಾರ್ಥಿನಿ ಅನುಶ್ರೀ, ಬೇಸಿಗೆಯ ರಜೆಯಲ್ಲಿ ಮನೆಯಲ್ಲಿ ಪೋಷಕರು ಇರುವುದಿಲ್ಲ, ಆದರೆ ಶಾಲೆಯಲ್ಲಿ ಬೇಸಿಗೆ ಶಿಬಿರ ಆಯೋಜಿಸಿರುವುದರಿಂದ ಸಮಯವನ್ನು ಸದುಪಯೋಗ ಪಡಿಸಿಕೊಳ್ಳಲು ಅನುಕೂಲವಾಗಿದೆ ಎಂದು ತಿಳಿಸಿದರು.
ಮೊನ್ನೆ ಬಾದರ ಬಂಡಿ ಗುಡ್ಡಕ್ ಕರ್ಕೊಂಡೋಗಿದ್ರು. ಅವಾಗ ಅಲ್ಲಿ ಏನೇನು ಹೇಳಿದ್ರು ಅವೆಲ್ಲ ಹೇಳಿದ್, ಅಲ್ಲೆಲ್ಲ ಏನೇನ್ ನಡೆದಿದ್ರು ಅವೆಲ್ಲ. ಸಂಗೀತ ಕಲ್ಸ್ಯಾರ, ಹಾಡು, ಡ್ರಾಮಾ.
ಪೋಷಕರಾದ ಲಕ್ಷ್ಮಿ, ಮಕ್ಕಳಿಗೆ ಶುದ್ಧ ಆಹಾರ ಮತ್ತು ಒಳ್ಳೆಯ ಶಿಕ್ಷಣ ನೀಡುತ್ತಿದ್ದು, ಬೇಸಿಗೆಯಲ್ಲಿಯೂ ಮಕ್ಕಳು ಶಾಲೆಗೆ ಖುಷಿಯಿಂದ ಹೋಗುತ್ತಿದ್ದಾರೆ ಎಂದರು.
ಸರ್, ಅವ್ರದ್ದು ಊಟ ಎಲ್ಲ ಬಿಸಿ ಊಟ ಎಲ್ಲ ತಂದು ಪಾನಿಪುರಿ ಮಾಡ್ಯಾರ, ಪೂರಿ ಮಾಡ್ಯಾರ, ಇವೆಲ್ಲ ಹೇಳ್ತಾರೆ. ಎಲ್ಲ ಸ್ವೀಟ್ ತರ ಎಲ್ಲ ಏನೇನ್ ಮಾಡ್ಯಾರ ಎಲ್ಲ ತಂದು ಮನೆಯಲ್ಲಿ ಹೇಳ್ತಾರೆ. ನಮಗ್ ಬಾಳ ಖುಷಿ ಆಗೈತ್ರಿ ಅದ್ರಲ್ಲಿದ್ದ. ಅವ್ರು ಎಲ್ಲ ಅವ್ರ ಏನ್ ಸ್ಪರ್ಧೆ ಹೇಳ್ಯಾರ ಅದೆಲ್ಲ ಇದು ಮಾಡ್ಯಾರ, ಮನೆಯಲ್ಲಿ ಇದು ಮಾಡ್ತಾರೆ. ನಾವು ಮುಂದ್ ಆಗ್ಬೇಕು, ಟೀಚರ್ಸ್ ಬಾಳ ಬಂದಿದ್ದಾರೆ, ಅದನ್ನ ಇದು ಮಾಡ್ಬೇಕು, ಅವ್ರು ಬಂದದಕ್ಕೂ ನಾವು ಹೆಲ್ಪ್ ಆಗ್ಬೇಕಂತಂದು ನನ್ ಮಕ್ಕಳು ನನ್ ಮಗು ಕೂಡನು ಇದು ಮಾಡ್ತಿದಾರೆ.
ತತ್ವಪದ ತರಬೇತಿದಾರ ವೀರೇಶ ಬಡಿಗೇರ ಶಿಶುನಾಳ ಶರೀಫರ ತತ್ವಪದಗಳನ್ನು ಕಲಿಸುತ್ತಿದ್ದು, ತುಂಬಾ ಆಸಕ್ತಿಯಿಂದ ಮಕ್ಕಳು ಹಾಡುತ್ತಿದ್ದಾರೆ ಎಂದು ಹೇಳಿದರು.
ಮಕ್ಕಳು ತುಂಬಾ ತುಂಬಾನೇ ತುಂಬಾ ಅಂದ್ರೆ ಒಂದು ಕೆಲವೇ ಒಂದು ಎರಡು ಎರಡು ಮೂರು ದಿನಗಳಲ್ಲಿ ಎರಡು ಹಾಡುಗಳನ್ನ ಕರಕೆ ಅವ್ರಿಗೆ ಯಾವ ರೀತಿ ಹಾಡ್ಕೋ ಹಾಡ್ಬೇಕಂತ ಅವ್ರಿಗೆ ನಾನು ಹೇಳ್ಕೊಟ್ಟೆ.
ನಮ್ಮ ಮಕ್ಕಳು ತುಂಬಾ ಸೊಗಸಾಗಿ ಹಾಡಿದ್ರು.
ಶಾಲೆಯ ಮುಖ್ಯೋಪಾಧ್ಯಾಯರಾದ ಬಾಲನಾಗಮ್ಮ ಮಕ್ಕಳಿಗೆ ಸಾಂಸ್ಕೃತಿಕ ಚಟುವಟಿಕೆಗಳ ಕುರಿತು ಪರಿಚಯಿಸಲು ಹಾಗೂ ಅವರನ್ನು ಕ್ರಿಯಾಶೀಲವಾಗಿರಿಸಲು ಬೇಸಿಗೆ ಶಿಬಿರ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಕಲಿಕೆಯಲ್ಲಿ ಕಲೆಯನ್ನ ಅಳವಡಿಸಿ ಕಲಿಕೆಯನ್ನ ಯಾವ ರೀತಿ ಸರಳ ಮಾಡ್ಬೇಕು, ಮಕ್ಕಳಿಗೆ ಆಕರ್ಷಕವಾಗಿ ಮಾಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಹಲವಾರು ಒಂದು ಸಂಪನ್ಮೂಲ ವ್ಯಕ್ತಿಗಳ ನೆರವಿನಿಂದ ಈ ರಜೆಯನ್ನ ಒಂದಷ್ಟು ಸಂತಸದಾಯಕವಾಗಿ ಮಕ್ಕಳಿಗೆ ಆಕರ್ಷಕವಾಗಿ ಕಲಿಕೆ ಜೊತೆಗೆ ಸರ್ಕಾರದ ಒಂದು ಯೋಜನೆಯಾದ ಅಕ್ಷರ ದಾಸೋಹವನ್ನು ಕೂಡ ಇಂಪ್ಲಿಮೆಂಟ್ ಮಾಡ್ತಾ ಹೋದ್ವಿ ನಾವು.
ಕ್ಷೇತ್ರ ಶಿಕ್ಷಣಾಧಿಕಾರಿ ಹನುಮಂತಪ್ಪ ಕುರಿ, ಶಾಲಾ ಶಿಕ್ಷಕರು ಹೊಸತನದ ಕಲಾ ಅಂತರ್ಗತ ಕಲಿಕೆ ಶಿಬಿರವನ್ನು ಆಯೋಜನೆ ಮಾಡಿ ಮಾದರಿ ಕಾರ್ಯ ಮಾಡಿದ್ದಾರೆ. ನೂತನ ಶಿಕ್ಷಣ ನೀತಿ ಅನ್ವಯ ಉದ್ಯೋಗ ಆಧಾರಿತ ಕಲಿಕೆಯು ಮಕ್ಕಳಿಗೆ ಸಂತಸ ಮೂಡಿಸಿದೆ ಎಂದರು.
ನಾಟಕ, ಅಭಿನಯ, ಹಾಗೇನೆ ಈ ಶಾಲೆಯಲ್ಲಿ ಅತಿ ಹೆಚ್ಚು ಮಕ್ಕಳು ಮೈನಾರಿಟಿ ಮಕ್ಕಳು ಅಡ್ಮಿಷನ್ ಇರೋದ್ರಿಂದ ಈ ಮಕ್ಕಳಿಗೆ ಉರ್ದು ಭಾಷೆ ಒಂದು ತರ್ಜುಮೆ ಗೊತ್ತಾಗ್ಲಿ, ಆಮೇಲೆ ವಿವಿಧ ಕರಕೌಶಲಗಳಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಕೈಗಾರಿಕೆಗಳಿರ್ಬೋದು, ಹಾಗೇನೆ ಪಕ್ಕದ ಬಾದ್ರುಬಂಡಿ ಮತ್ತು ಕೊಪ್ಪಳ ಕೋಟೆಗಳ ಒಂದು ಕ್ಷೇತ್ರ ದರ್ಶನ ಇರ್ಬೋದು, ಮತ್ತೆ ಹಾಗೇನೆ ಮಕ್ಕಳಿಗೆ ಮಡಿಕೆ ಮಾಡ್ತಕ್ಕಂಥದ್ದು, ವಿವಿಧ ಬಟ್ಟೆ ನೇಯ್ತಕ್ಕಂಥದ್ದು, ಇಂಥ ಒಂದು ನಮ್ಮ ಎನ್ ಇ ಪಿ ಏನು ಆಶಯ ಹೊಂದಿದೆ, ಮಕ್ಕಳಿಗೆ ವೃತ್ತಿ ಕೌಶಲ್ಯಗಳನ್ನು ಕಲಿಸ್ತಕ್ಕಂಥ ಒಂದು ಕಾರ್ಯ ಆಗ್ಲಿ ಅಂತಕ್ಕಂಥ ಸದುದ್ದೇಶದೊಂದಿಗೆ ಈ ವರ್ಷ ಬೇಸಿಗೆ ಪ್ರಾರಂಭ ರಜೆ ಪ್ರಾರಂಭದಿಂದಲೂ ಕೂಡ ಇಲ್ಲಿ ಇಲ್ಲಿ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಏನ್ ಮಾಡ್ತಾ ಇದ್ದಾರೆ, ಈ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ.